ಈ ಅಪ್ಪು ಸತ್ತ ಕಲಮಿದು
ಏ ಬ್ಯಾಡಪ್ಪ ನೀರು, ಅವನು ಮೊಬೈಲ್ ಹೋಗ್ಯದ, ನೀರು ತೊಗೊಂಡು ಏನು ಮಾಡಲಿ?
ಮಾರಾಯ, ಪೂರಾ ಕಡಕದದು.
ಹೊಡಿ ನೀ ಹೊಡಿ, ನೀರು ಹಾಕಬೇಡ, ಹಂಗೆ ಹೊಡಿ. ಏನ್ ಕೆಟ್ಟದ ತಟಕ ರೂಮ್ ಹೊಡಿ ನೀವು.
ಇನ್ನ ಒಂದದ ಕಿಲಿ.
ಅವನು ಅದ ಅವಕ್ಕೆ ಪಾಪ, ಅವು ಕಂಡ ತರ್ಲಿಕ್ಕೆ ಹೋಗ್ಯ ಅವಕ್ಕೆ ಹಿಂಗೆ ನಾವೇ ಹೊಡೆ ಹಂಗೆ ಖಲಾಸ ಆತು. ರೂಮ್ ಹೊಡಿ.
ನೀ ಒಂದು ಕೆಲಸ ಮಾಡು, ಇದಿಟ್ಟು ನಾ ಹೊಡಿತಾ.
ಏ ನಂಗೆ ಸಾಕು, ಬ್ಯಾಡ.
ಇಲ್ಲ ಇಲ್ಲ, ನಿಂದ್ರು ನಿಂದ್ರು.
ಮನ್ಯಾಗ ಹೊಯ್ಕೋತ ಹೋಪ, ಬ್ಯಾಡ ಅವನು ಬೇಡ.
ಇಲ್ಲ ಇಲ್ಲ, ಇವಳ ಕಾಳ ಈ ಒಂದು ನೀ ಒಂದು ಸ್ವಲ್ಪ ಜರ ಅಡ್ಡಾಗಿಲ್ಲಿ
ಮನ್ಯಾಗ ಹೊಯ್ಕೋತ ಹೋತಪ್ಪ, ಬ್ಯಾಡಪ್ಪ ಅವನು.
ಬರ್ತದೆ ಮಟನ. ನಿಮ್ಮ ಮಕ್ಕಳು ಮಟನ್ ತೋರಿಸ್ತಾ
ಹಚ್ಚ ಅವನಿಗೆ ಫೋನ,
ಬರ್ತದ ನಿಂದ್ರು.
ಮೊಬೈಲ್ ನಂದು.
ಹಾಂ ಹಾಂ, ಹಲೋ ಗುರು, ಏ ಎಲ್ಲಿದ್ ಎಲ್ಲಿದ್ರಪ್ಪ ನೀವು?
ಏ ಯಾವ ಗುರು? ಹಾ
ಜರ ಜಲ್ದಿ ಬರ್ರಿ ಬರ್ರಿ, ಜರ ಕಟ್ಟಿಗೆ ಪಿಟ್ಟಿಗೆ ಎಲ್ಲ ತೊಗೊಂಬರ.
ಬರ್ತಾನ ಬರ್ತಾನ.
ನಿಮ್ಮ ನೀವೇನು ಜೀವ ತಿತ್ತಿರು ಮರ, ಬರ್ರಿ.
ಹಾಂ
ಬರ್ತಂತ Mutton mutton.
ಯಾರಿಗೆ ಹಚ್ಚಿದಪ್ಪ ಫೋನ? Shiva ಗುರು ಯಾಮವ ಗುರು
ಹಾಂ, ಚಪ್ಪಲ್ ಬಿ ಎಲ್ಲಿ ಬೇಕಲ್ಲ ಕೊಡ್ತಾರೆ. ಏನು ಮರ ಏಟು ಬಾಂಕ
ಯಾವ ಬಂದಿಲ್ಲ ಕಂಡ ತರ್ಲಿಕ್ಕೆ ಹೋದ್.
ಬಂದು ನೋಡಿ ಗಡಿಗಳು. ಏ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ ಸಾವ್ಕಾಸ್ ಸರಿ
ಏನು ಎಲ್ಲ
ಏನ್ ಮಾಡ್ತೀರಿ?
ಬಾರೋ ಮಾರ, ಏನೊಂದು ಬಾಟ್ಲಿ ಇಲ್ಲ ಬಾ.
ಏ ಎಲ್ಲ ಕಲಸ ಮಾಡ್ಯಾರ ನೋಡವ ಇವರು.
ನೀ ಯಾಕೆ ಅನ್ಸ್ತಿ ಇವನಕ್ಕ?
ಏ ಯಾರೋ ತೀರವ?
ಏ ಯಾವ ಏಯ್ ಏ
ನಿಮ್ಮ ಅಂಕೋ ಮಟನ್ ಬರ್ತದ.
ಏ ಅವ ತೀರ ಯಾರವ?
ಕಂಡದ. ಏ ಇಡು ಇಲ್ಲಿ ಕಟ್ಗಿ ಇಡು.
ಏ ಕರಿ ಕಡೆ ಅವನಿಗೆ, ನನ್ನ ಮುಂದೆ ಹಿಂಗ ಅವ ತೀರ ಯಾವ?
ಇಲ್ಲ ಇಲ್ಲ ಅಂಕ ಮೊದಲ ಇದು ಉಡಮಿ, ಆಮೇಲೆ ಬಣ. ಬಾ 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 ಬಾರ. ನೀವಿ ಏನ್ ಜೀವ ತಿತ್ತಿ ಇಲ್ಲ ಅಂದದ ಹೇಳಿ
ಏ ಕಟ್ಗಿ
ಅಂಕ ಇರ್ಲಿ ಕಟ್ಟಿಗೆ ಎಡ.
ಕಂಡ ನಿಜ ತಮ್ಮ ಕಂಡದ
ಇದು ಇದು ಮಟನ ನೀಂದ್ರ ಮಟ ಮಟನ್ ಈ ಕಡೆ ಸೈಡಿಗೆ ಇಟ್ಟಿರೋ.
ಕಂಡ ಕಂಡ.
ಕಂಡದ ಕಟ್ಗೆ
ಏ ಕಂಡ ತರ.
ಈ ನಿಂದ್ರ ಎಣ್ಣ ಜರ ನಿಂದ್ರು, ಇನ್ನೊಂದು ಟ್ರಿಪ್ ಬರ್ತದ.
ಏನು? ಹ್ಞೂ ಆಯ್ತು ಆಯ್ತು, ನಮಗೆ ಗಂಡ ಬೇಕು.
ಇನ್ನ
ಏ ಕಂಡದ ಮಾರ್ಯಾವನ
ಹಾಂ
ಬರ್ ನಿಂಗೆ ಮಾಡಿ ಕೊಡ್ತಾ ಜರ ನಿಂದ್ರು.
ಮೊಬೈಲ್ ತಗೊಂಬ ನಂದು.
ಏ ಯಾವ ಮೊಬೈಲ್ ತೊಗೊಂಡವ?
ನೀ ಏನ್ ಜೀವ ತಿತ್ತನ ಮನ್ಕೋನಿ ಅಂಕ
ಏ ಟಚ್ ಮಾಡಬೇಡ, ನಂಗೆ ನಿಶೆ ಆಗ್ಯದ ಅಂತ ಅನ್ನಿ.
ಮಕ್ಕೋನಿ
ಇನ್ನ ಇಂಥವು ಹತ್ತು ತೊಗೊಂಬಪ್ಪ, ಏನಾಗಲ್ಲ ಅವನು.
ಮನ್ಕೋ ಮನ್ಕೋ ಮನ್ಕೋ
ಏ ಯಾವುದು ಮೊಬೈಲ್ ಯಾರು?
ಮನ್ಕೋ ಮನ್ಕೋ.
ಏ ಇವ ಯಾರು?
ಏ ಸೇವತ್ತರೋ ಇದು ತಿನ್ನತ್ತಾರೋ?
ಏ ಖಾಲಿ ಆಗ್ಯಾವ ನಡಿ ಆ ಕಡೆ.
ನಿಂದ್ರು ನಿಂದ್ರು ನಿಂದ್ರು.
ಏವ
ನಾವೊಂದು ಬಿಟ್ಟು ತೋತ ಮತ್ತೆ ಪಾಳಿ ಮ್ಯಾಗಿದು.
ಹಾಂ ತೋ ಬಾಳೆ ಮ್ಯಾಗ ಬಾಳೆ ಮ್ಯಾಗ ಬರಲಿ, ಬಾಳೆ ಮ್ಯಾಗ
ಏ ಇನ್ನ ಒಂದು ನೈಂಟಿ ತಾ ಕಡೆ.
ನಿಂದು ಇಲ್ಲೊಂದು ಇನ್ನೊಂದು
ಏ ಖರ್ಚು ಭಾಳ ಆಗ್ಯದ ಓಪ
ಬಾಳೆ ಮ್ಯಾಗ ಬರಲಿ.
ಒಂದ್ ಐತಿ ಒಂದ್ ಐತಿ
ನಂದು, ತರ್ರಿ ಕಡಿ.
ಹ್ಞೂ
ಸರಿ ನಿಂದ್ರು ನಿಂದ್ರು
ನಂದೇ ಬೋಸಿರಲ್ಲ, ತರ್ರಿ ಕಡಿ.
ಏ ನಿಶಾಗಿ ಬಿದ್ದಿಲ್ಲೋ ಎಲ್ಲಿದು ದಾರೂರಿನಾಗ?
ಏ ಅವನು ಏನ್ ನಿಶಾ ತೊಗೊಂಬ ಈ ಕಡೆ, ಏನೋ ಒಂದು ನೈಂಟಿ.
ಏ ಖಂಡ ತೋರ ಎಲ್ಲದ?
ಅಲ್ಲ ಖಂಡದ ಮಾರ್ಯಾರ ಮತ್ತೆ ಖಂಡನೇ
ಕಂಡ ಏ ಖಂಡ ಬೇಕು ನಮ್ಗ.
ತೊಗೊಂಬ ಈ ಕಡೆ.
ನಿಂದ್ರಣ್ಣ ನಿಂದ್ರು, ಬರ್ತದ ನಮ್ಮ ಖಂಡ. ಇನ್ನೊಂದು ಟ್ರಿಪ್ ಅದು
ಹಾಂ ಏನೋ ಒಂದು ಟ್ರಿಪ್ ಬರಲಿ.
ಈ ಕಡೆ ಬರಮಿ.
ಹಿಂಗಾಯ್ತು ಬ ಹೊಡೆದಿದ ಇದಿಟ್ಟು ಹೊಡಿಲಿ.
ಏ ಬಿಡಿ ಬಿಡಿ. ಹಾಂ, ನಿಂದು ನಾ ಉಳ್ದದ ಉಳ್ದದ.
ಏ ಚಟಾಕಿನ ಮಾರ್ಯಾವನ.
ಏನ ಕಲಾಟ ಇಲ್ಲ. ಏ
ಏ ನೀವು ಹಾಕಿರದ ಹೊತ್ತುಗಳ ಕಾಳ ಇದೇನು ಗೊತ್ತಿಲ್ಲ. ಏ ನೀನು ಬೈತ ನಡಕೆ ಕಂಡ ಬೇದೆ ಹೋಯ್ತು.
ಇವ ಚಾಪ್, ಇವ ಮೊಬೈಲ್ ಹತ್ತಾನ, ಇವ ಖಂಡ ಹತ್ತಾನ.
ಏ ಏ ಏನ ಆಗ್ರು ದಾರು, ಏನ ದಾರು ಬೇಕಿಲ್ಲ ನಮಗೇನ.
ಈಗ ನೀ ಏನತ್ತಿ ನೋಡು.
ಏ ಖಂಡ ತಂದಿಲ್ಲ ಅವ.
ಯಾವ ತಂದಿದ್ದು ಗಂಡೆ.
ಏ
ಏ ಹೋಗ್ಯಾರ ಯಾವ ತರ್ಲ ಖಂಡ.
ಏ ಏನ ಹಾಕ್ರು ನಮಗ ದಾರು.
ಏ ಅವನಿಗೆ ಮೊದಲು ಕರ್ಸಿಲಿ.
ಹ್ಮ್
ಏ ಖಂಡ ತರ್ಲಕ್ ಹೋದ ಮೊದಲು
ಸಾವಕಾಶ
ಹಾ ಏ
ಕರ್ಸಿಲಿ.
ಬರ್ತಾನ
ಸುಮ್ಮಕರ
ಏ
ಬರ್ತಾನ ಬರ್ತಾನ ಜರ ನಿಂದ್ರು
ಏ ಸುಮ್ಮಕರ ಮೊಬೈಲ ಅನ್ಕೋತಿ.
ಕರ್ಸ ಅವನಿಗೆ ಮೊದಲು ಕರ್ಸಿಲಿ, ಖಂಡ ತಂದವನಿಗ. ಇದ್ದಟ್ ರೊಕ್ಕ ಎಲ್ಲ ತೊಗೊಂಡ್ ಹೋಗ್ಯಾನವ. ಕರ್ಸ ಮೊಬೈಲ್ನ ಆ ಕಡೆ, ರೊಕ್ಕನ ಆ ಕಡೆ.
ಜನ
ತೋ ಗ್ಲಾಸ್ ಇದು.
ಈಗ ಬಕ್ಕುಳಲ್ತದ
ಹಾ
ಹಾ
ಇದಿತ್ತು ಮತ್ತೆ ಮುಂಜಾನೆ ಬೇಕು ಉತ್ತಾರ ಇಟ್ಟಿಸ್ಬೇಕಲ್ಲ.
ಮುಂಜಾಳೆ ಮುಂಜಾಳೆ ಬೇಕದು.
ಹೊಡಿ ಹೋಪ ಮುಂಜಾನೆ ಅದಕ್ಕ
ಇಲ್ಲ ಇಲ್ಲ ಬೇಡ ಬೇಡ,
ಏ ಮುಂಜಾಳೆ ವಿಚಾರ ಮಾಡಬೇಡ.
ಹೊಡಿ ಹೊಡಿ ಅವನು.
ಮುಂಜಾನೆ ಬಿದ್ದೆ ಅಂದ್ರೆ ಈ ನಾಳೆ ಮುಂಜಾನೆ ತಲೆ ಹಿಡಿತದಲ್ಲಿ.
ಹಾಕೋ ನೀನು. ಏ ತಮ್ಮ ನಾ
ಏ ಯಾರೋ ಅವ?
ಏ ಅಡುಗೆ ಮಾಡ್ಕೊಂಡ್ ಬರ್ತಾವ
ಸಾವಕಾಶ ಗಾಯಿ.
ನಂಗೆ ನಿಶೆ ಇಲ್ರ.
ಖಂಡ ಖಂಡ ಖಂಡ.
ಏಯ್ ಏ ತಂದು ಮಾಡ್ಕೊಂಡ್ ಬರ್ತಾ ಕಂಡ ತರು ಮಾಡ್ಕೊಂಡು ಆಯ್ತು ಬಂದು ಈಗ ಅಡುಗೆ ಮಾಡ್ಕೊಂಡ್ ಬರ್ತಿ.
ಏ ಖಂಡ ಖಂಡ ಒಯ್ ಖಂಡ ಖಂಡ ಒಯ್ ಖಂಡ ಹಂಗೆ ಸಾವಕಾಶ ಗಾಯಿ.
ಬಿದ್ದೆ ಬಿದ್ದೆ.
ಏ ಮೊಬೈಲ್ ತೊಗೊಂಬರ್ರಿ ಹೋಪ್ಪ ಅವನು.
ಏ ಕಂಡರ.
ಏ ಯಾವ ಖಂಡ?
ಏ ನಾ ಎಲ್ಲ ಅಲ್ಲಿ ಒಣಗಿ ರೆಡಿ ಮಾಡಿ ಬಂದಿದ್ದಲ್ಲಿ.
ಏ ಯಾವ ಖಂಡ? ಏ ಖಂಡ ಮಾಡು. ಯಾರೋ ಬರೇ ಒಣಗಿದೆ ಆಯ್ತಾನ.
ಏ ಸುಮ್ಕೊಂಡ್ರು ನೀ. ಏ ಎಲ್ಲ ಖಲಾಸೆ ಮಾಡ್ರು.
ಏ
ಏ ಏ ಕಟ್ಟಿಗೆ ತಾರೋ ಈ ಕಡೆ. ಏ ಎಲ್ಲ ಖಲಾಸೆ.
ಅಣ್ಣ ಅಣ್ಣ
ಕಾಗತ್ತಿಂದ ನಡೆ ಕಡೆ.
ಓ ಇವನ ಏನ್ರು ನೀವು ಎಲ್ಲ ಅಟ್ಟು ಜರ ಬಿ ಇಡ ಇಲ್ಲ ಅಂದ್ರೆ ಹ್ಯಾಂಗ?
ಎಲ್ಲ ನಾ ಏನು ಮಾಡಲಿ ನೀವು ಜಲ್ದಿ ಬರಲ್ಲ ಬಟ್ಟಕ್ಕೆ ಇಟ್ಟೆಲ್ಲ ಹಣೆ ಬರಾಯ್ತು. ನಾವು ಏನು ಮಾಡಿದಕ್ಕೆ ನನ್ನ ತಪ್ಪ, ನೀನು ಹಣೆ ಬರ್ದು ಇಟ್ಟೆ ಮಾಡಿಗ
ಜಲ್ದಿ ಬರ್ಲಿಲ್ಲ ಅಂದ್ರೆ ಜರ ಇಡ್ಬೇಕು ನೀವು.
ಏ ಮೊಬೈಲ್ ತೊಗೊಂಡಿದ್ದೆ ನೀ ನಂದು?
ನಾ ಏ ಯಾವ ಮೊಬೈಲ್? ಏ ನಾ ಒಣಗಿ ಮಾಡಿ ಬಂದಿದ್ದಲ್ಲ ಈಗ.
ಏ ನಂದು ಮೊಬೈಲ್ ಒಯ್ದೆ ನೀ?
ಜಗಳಾಡಿ
ಏ ನಾವು ಅಣಿಗೆ ಮಾಡಿ ಬರತ್ತೆ ಕಟ್ಟು ಎಲ್ಲ ಖಲಾಸ್ ಮಾಡ್ರಿ. ಎಲ್ಲ ರೊಕ್ಕ ಕೊಟ್ಟವನ ಎಲ್ಲ.
ಏ ಒಣಗಿ ಮಾರ್ಯಾವನ.
ಏ ಗಪ್ಪ ಸೋಮ, ಏ ಎಲ್ಲ ನಾ ಕೊಟ್ಟವ್ ರೊಕ್ಕ ಇಡು.
ಏನೋಪ್ಪ.
ಏ ಏನು ನೀವು ಮನುಷ್ಯರಲ್ಲಿ ಏನು ಸುಮ್ಮ ಯಾಕಡ್ರಿ ಮಾಡಿದ್ರು?
ಏ ಯಾವ ಚಿರವ?
ಯಾವ ಇವ ಮೊಬೈಲ್ ಮೊಬೈಲ್ ಏನು?
ಏ ಮೊಬೈಲ್ ತೊಗೊಂಬೋಪ್ಪ,
ಏ ಸುಮ್ಕೊಂದ್ರ
ಅಣ್ಣ ಇದು ಯಾಕೋ ಹೆಚ್ಚಿಗಾಯ್ತು.
ನಂಗೆ ಹೆಚ್ಚಿಗಾಗಿದೆ.
ಈಗ ಏನು ಏನು ಮಾಡಕ್ಕಾರ ಅಲ್ಲ, ಖಂಡ ಅಲ್ಲೇ ಇರಲಿ, ಇವ ಮೊಬೈಲ್ ಇಲ್ಲೇ ಇರಲಿ.
ನಿಮ್ಮ ಎಲ್ಲ ದಾರು ಬಿ ಜರ ಬಿ ಇಡ್ಲಿಲ್ಲ ನೀವೀಗ ಹೆಂಗೆ ಮಾಡೋದು?
ಈಗ ಹಾ ಮಾಡಮ್ ಈಗ ಈಗ ಯಾರಿಗೆ ಫೋನ್
ತಂದು ಕುಡಿ ಹೋ ಮಾರಾಯ.
ತಂದು ಕೊಡ್ಬೇಕು ನೀವೀಗ ನನಗೆ.
ನೀ ಕುಡಿ ಹೋಪ.
ನೀ ನಾ
ದಾರು ತೊಗೊಂಬರಿ.
ಏ ತಂದು ಕುಡಿ ಹೋ ಮಾರಾಯ.
ಹೇಳಿ ಎಕ್ಸಲಿ ನಾ ಹೇಳಿ ಅಣ್ಣ.
ಏ ಹಾ ಹೇಳು
ಈಗ ನಾ ಹೇಳ್
ಏ ಧಮಕಿ
ಹೇಳು ಹೇಳು.
ಇಲ್ಲ ಇಲ್ಲ, ನೀ ನೀವು ಅಲ್ಲೇ
ಏ ಸುಮ್ಮಕರ,
ನಡಿ
ಮಕ್ಕು, ಅಲ್ಲೇ ಮಕ್ಕು, ಅಲ್ಲೇ ಮಕ್ಕು, ಅಲ್ಲೇ ಮಕ್ಕು, ನಿನ್ನ ಮೊಬೈಲ್ ಬರ್ತದ.
ಏಯ್ ಸುಮ್ಮಗಪ್ಪ
ನಡೆಯಲ್ಲ ಹೇಳ್ತಾ ಹಿಂಗೆ.
ಈಗ ಎಕ್ಸೆಲ್ ನಾ ಹೇಳೋಣ, ಇಲ್ಲಿ ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊನಿ.
ಸುಮ್ಮಕರ. ಹಾ ಹೇಳು ಹೇಳು.
ಏನಂದ್ರ ಇದು ಮೇನ್ ಪೇಟ ನಮ್ಮ ತಪ್ಪಿದು.
ಯಾರ್ದು?
ಹೆಂಗತ್ತಿಯಪ್ಪ,
ಹಾ ಹಾ
ನಿಂದು? ಯಾಕ?
ಹೆಂಗ್ ತಪ್ಪಿದು?
ಯಾರ್ದು?
ಇದು ಯಾಕೆ ಮಾಡಿದೆ ನಾವು?
ಯಾರ್ ತಪ್ಪ?
ನಮ್ಮ ತಪ್ಪ ಕುಡುದು.
ಯಾಕ?
ನಾವು
ಮೈ ನಿನ್ನ ಫೋನ್ ಹೋಯ್ತು,
ಹಾ
ಫೋನ್ ಕಂಠ ಹೋಯ್ತು.
ಖಂಡ ಹೋಯ್ತು,
ಹಾ ಹೋಯ್ತು.
ಹಾ
ಮೈ ಯಾರು ತಪ್ಪಿದು?
ಇದು ನಿಮ್ಮದೇ.
ಯಾರ್ದು?
ನಮ್ಮದೇ ತಪ್ಪಿದು.
ಹಾ
ಹಾ ಹೇಳಪ್ಪ,
ಈಗ ಇಷ್ಟೆಲ್ಲ ಕುಡಿದಿದ್ದೆವು
ಹಾ
ಹಾ ಹೇಳ.
ಕುಡಿದಿದ್ದೆವು ಒಪ್ಕೊಂಡ.
ಹಾ
ಹ್ಞೂ ಏ
ಈ ಖಂಡ ಕೂತದಲ್ಲಿ
ಬರಬರಿ
ಸುಮ್ಮಕರ ನೀ, ಸುಮ್ಮಗಪ್ಪ ಮಕೋ.
ಮಕ್ಕು, ನಾ ಹೇಳ್ತೀನಿ ಸ್ವಲ್ಪ ಅರ್ಥ ಮಾಡ. ನೀ ಮಕ್ಕುವಪ್ಪ.
ಬರಬರಿ ಬರಬರಿ. ಹಾ ಹೇಳ ಹೇಳ.
ಏ ಅವಾಜ್ ಮಾಡ. ಏಯ್.
ಹೇಳಪ್ಪ ನೀ ಹೇಳು.
ಏ ಗಪ್.
ನಾ ಹೇಳಿ, ಖಂಡ ಲಾಸ್ ಆಯ್ತು,
ಹಾಂ
ಹಾಂ
ಹೇಳು.
ಪಕ್ಕ ಲಾಸ್ ಅದು.
ಆಯಿತು.
ಹೊಟ್ಟಿ ತ್ರಾಸ್ ಬಿ ಆಯ್ತು,
ಹಾಂ ಹಾಂ
ಏ ಲಾಸ್ ಆಗಿಲ್ಲ, ಅಲ್ಲಿ ತರ
ಉಂಡಿಲ್ಲ ನಾವು.
ಹಾಂ
ದುಕಾನ್ದಾಗ ಸಿಗ್ತದ ದಾರು, ತಗೊಂಬರ್ಬೇಕೀಗ.
ಫಸ್ಟಿಗೆ ಏನು ತಿಂದ್ರಿ?
ಹಾಂ
ಫಸ್ಟಿಗೆ ಏನಂದ್ರಿ ನೀವು?
ಏ ನಾವು ಏನು ತಿನ್ನಲ್ಲ ದಾರು, ನಮ್ ನಮ್ಗೆ ದಾರು ಬೇಕು.
ಪಾರ್ಟಿ ಮಾಡಮಂದ್ರಿ. ಈಗ ಆ ಪಾರ್ಟಿ ಅಲ್ಲಿ ಬಿತ್ತು, ಈ ಪಾರ್ಟಿ ಇಲ್ಲಿ ಬಿತ್ತು.
ನಾವು
ಅಟ್ಟೆಲ್ಲ ಖರ್ಚು ಮಾಡಿ ಹೊಟ್ಟಿಗೆ ಉಂಡಿನಿ. ಹ್ಞೂ,
ಇಲ್ಲ ಉಂಡಿಲ್ಲ.
ಯಾರು ಉಣ್ಬೇಕು?
ಅದಕ್ಕೆ ನಿಮ್ಗೆ ಹೇಳ್ತೀನಿ ನಾ.
ಹಾಂ
ಹ್ಞೂ
ಅದಕ್ಕೆ ನಿಮ್ಗೆ ಏನು ಹೇಳೋದು, ಅದು ಲಾಸ್ ಆಯ್ತು, ಇದು ಲಾಸ್ ಆಯ್ತು, ನಮ್ಮ ಶರೀರ ಲಾಸ್ ಆಯ್ತು,
ಹ್ಞೂ
ಬರೋಬರಿ.
ಬರೋಬರಿಲ್ಲ?
ಹಾಂ
ಹಾಂ, ಅವನಿಗೆ ಹಬ್ಬಸುನಿ.
ಏ ಸೊಮ್ಮಕಾರ ನೀ.
ಏ ಈಗ ಹೇಳು ಹೇಳು, ಆಗ್ಯದ ಹೋಗ್ಯದ, ಈಗೇನು ಮಾಡೋಕ್ಕಾಗಲ್ಲ.
ಹ್ಞೂ ಏ ಈಗೇನು ಬಿತ್ತು ನೋಡ. ಏ ಹೇಳ ಯಾವ.
ಅವನಿಗೆ ಬಸ್ಸು ಕೈ ಹಿಡ್ದೆ ಬಸ್ಸು ನೀ.
ಏ ಹೇಳ.
ಈಗ ಹೇಳು,
ಎಲ್ಲಿದ್ದ?
ಈಗ ನಿಮ್ಮ ಅಣ್ಣ ಇಲ್ಲೇ ಇದ್ದೀನಿ.
ನೀ ಯಾವಾಗ ಬಂದೆ ಅಣ್ಣ?
ಹಾಂ, ಬಾ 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 ಬಾ, ಶರಣ ಬತ್ತಪ್ಪಿದು ಭಾಳ
ನಾನು
ಏ ಅಣ್ಣ ಬಂದ ನೀವು ಏನು ಹೆಂಗೆ ಇಲ್ಲೇ ಅವನ ಮುಂದೆ ಕುಡ್ಕೋತ ಕುಂದಿರ್ತೀರಿ ಅಂದ್ರೆ ಹೆಂಗ್ರಿ ನೀವು?
ಏನ ತಪ್ಪು ಮಾತಾಡಿದೆ ಅಣ್ಣ?
ತಪ್ಪಿಲ್ಲಪ್ಪ, ನಂದೇ ತಪ್ಪದದು ಮೇನ್ ಪಾಯಿಂಟ.
ಹಾಂ ಹ್ಞೂ
ಹ್ಞೂ
ಅದಕ್ಕೆ ನಿಮ್ಗೆ ತಿಳಿಸಿ ಹೇಳ್ತೀನಿ, ಅದಕ್ಕೊಂದು ಎಬ್ಬಸು.
ಇಲ್ಲಿ ಹಂಗೆ ಹಿಂಗಾರ ಪಾರ್ಗಳು ಬಂದು ಹಿಂಗೆ ಕುಡಿಯೋಣ ಇದಾಗ್ಯದ ಹಿಂಗೆ
ಏ ಇವನಿಗೆ ಹೇಳು. ಏ ಹೇಳು ಹೇಳು.
ಅದು ಆತಾವ, ಇವು
ಮಾಡಿ.
ಏ ಹೇಳು ಎಲ್ಲಿ
ಮಾಡ್ತಾವು.
ಹ್ಞೂ ಹಾಂ ಹಂಗೆ ಅದ ಇದು.
ಪರಮಾತ್ಮ ಬಿತ್ತ ಆಯ್ತು, ಮುಗೀತು. ಯಾರು ಯಾರು ಕೇಳ ಮಾತು ಕೇಳ.
ಎಲ್ಲಿ ಮಕ್ಕೊಂಡಿದ್ದಾನ?
ಏ ಎಲ್ಲಿ ಯಾಕೆ ಮಕ್ಕಳಲ್ಲಿ ಹೇಳೋ ನೀ.
ನಡಿಯ ಮಕ್ಕೊಂದು ಬಾ.
ಏ ಮಮ್ಮ ಯಾವಾಗ ಬಂದನ? ಏ ಮಮ್ಮ ನೀ ಯಾವಾಗ ಬಂದು?
ಅಯ್ಯಪ್ಪ,
ಏನು ತಪ್ಪು ಮಾತಾಡ್ದ ಅಣ್ಣ?
ತಪ್ಪಿಲ್ವಪ್ಪ, ನಮ್ಮದೇ ತಪ್ಪದ.
ವಾ ಏಪ್ಪ,
ಏಪ್ಪು, ನಮ್ಮದೇ ತಪ್ಪದ ಮಾರ್ಯ, ನಮ್ಮದೇ ತಪ್ಪದ. ನಂದೇನು ತಪ್ಪದ?
ನಂದೇನು ತಪ್ಪದ ಹೇಳಿ, ನೀ ಮಮ್ಮ ಇದ್ದಿ ದೊಡ್ಡವ ನೀ.
ನಾವು ಮಾಡೋದು ತಪ್ಪು ಮೇನಿದು. ನಾವೇನು ಮಾಡಿದ ಇದು ನಮ್ಮ ತಪ್ಪಿದು.
ಹಾಂ, ನಮಗೆ ತಪ್ಪು ಆಗ್ತದ ಬಿಡು.
ಈ ತಪ್ಪಿಗೋಸ್ಕರ ಈಗ ದೊಡ್ಡ ಅಣ್ಣ ಬಂದ ನೋಡ ಮತ್ತ.
ಹ್ಞೂ ಹ್ಞೂ ಬಂದ ಬಾ.
ಈಗ ಅಣ್ಣ ಇವ್ರು ನಮ್ಕೋ ದೊಡ್ಡಣ್ಣರು ನೀವೆಲ್ಲ.
ಈಗ ಆತವಣ್ಣ ಕುಡಿ
ಕುಂದ್ರ.
ಹಾಂ, ಈಗ ಇದರಲ್ಲಿ ನಿಮ್ಗೆ ಏನು ಸಿಕ್ತು?
ಏನಿಲ್ಲ.
ಏನಿಲ್ಲ,
ಏನೋ ಫೋನ್ ಹೋಯ್ತು, ಕಂಡು ಹೋಯ್ತು, ರೊಕ್ಕ ಹೋದು, ಶರೀರ ಹಾಳಾಯ್ತು.
ಹ್ಞೂ
ಇದ್ರಲ್ಲಿ ನಿಮ್ಗೆ
ಬರೋಬರ.
ಎಲ್ಲನೂ ಹೋಯ್ತು, ಏನು ಅಲ್ಲಿಲ್ಲ.
ಉಪಯೋಗ ಏನಾಯ್ತು? ನಾ ಏನು ತಪ್ಪು ಮಾತಾಡ್ದ?
ಏ ನಿಂದೇನು ತಪ್ಪಿಲ್ಲ ಬಿಡು.
ಇಲ್ಲ
ಅದಕ್ಕೆ ನಿಮ್ಗೆ ಹೇಳ್ತೀನಿ, ಕುಡಿಲಿಕ್ಕೆ ಹೋಗ್ಬೇಡ್ರಿ ಅಂತೇಳಿ.
ಹ್ಞೂ ಈಗ ಬರಬರದ.
ಎಲ್ಲ ಲಾಸೆ ಅದು.
ಆಯ್ತು ಆಯ್ತು ಆಯ್ತು.
ಈಗ ನೋಡಿ, ನಾನೇ ಮನ್ಯಾಗ ಐದು ಸಾವಿರ ರೂಪಾಯಿ ಕೊಟ್ಟರೆ ತಂದಿದ್ದ ಪಾರ್ಗಳು ಪಾರ್ಗಳು ಕಲ್ಯಾಣ ಬಂದೆವು.
ಮನ್ಯಾಗ ಮೆಟ್ಟಿ ಮೆಟ್ಲು ಹೊಡಿತಾರೆ ಈಗ ಹೆಂಗಸರು.
ನಾನು ಈಗ ಐದು ಸಾವಿರ ರೂಪಾಯಿ ಭೀ ಹೋದು.
ಹಾಂ ಮತ್ತೆ ಹಂಗೆ
ಈಗ
ಹಾಂ, ಮತ್ತ
ಆಗ್ತದ.
ಈಗ ಐದು ಸಾವಿರ ರೂಪಾಯಿ ಹೋದು, ಬಾರ ಹಜಾರ್ ಮೊಬೈಲ್ ಮೊನ್ನೆ ತಂದು ಅದನ್ನು ಹೋಯ್ತು.
ಹ್ಞೂ
ಮತ್ತ ಅದನ್ನು ಹೋಯ್ತು.
ಮತ್ತೆ ಹೆಂಗೆ ಆಗ್ತದೆ?
ಏನು
ಈಗ ಅವ್ರು ಬಿಡ್ತಾರ
ಹಂಗಾಗತ್ತೆ.
ಕುಡಿಯೋಣ
ಮನ್ಯಾಗ ಹತ್ತದ ಬೆಂಕಿಯಲ್ಲಿ
ಏ ಹೊಡಿತಾರವ್ರ ಬಾ,
ಹತ್ತದಲ್ಲಿ
ಹತ್ತು ಮಣಿ ಅನ್ನ ಕೊಡಲ್ಲ,
ಕೊಡಲ್ಲ ಕೊಡಲ್ಲ ಅವರು.
ಕೊಡಲ್ಲ ಅವರು, ಹೊರ ಒಕಾಡ್ತಾರ
ಕುಡ್ಕೋತ ಹೋಗ್ರಿ ನೀವು ಆ ಕಡೆ ಮಣ್ಣಾಗ ಆಡ್ಕೋತೀರಿ.
ಹಾಂ
ಅವರು. ಹ್ಞೂ,
ನಂಬಲ್ಲ ಯಾರು ಬಿ ಇದ್ರಲಿಂದ ಇದ್ರ ಸಮಸ್ಯೆನೇ ಮಾಡಬಾರ್ದು ನೀವು.
ಅವರು ಕೊಡಲ್ಲ ಹಂಗ. ಹಾಂ
ನಾವು ಇದಕ್ಕೆ
ಬ್ಯಾಡ ಇದ್ರ ನಾವನ ಒಕಟ್ಟಿದಕ್ಕ
ಆಯ್ತಪ್ಪ. ಏ
ಬಿಡ್ರಿ ಕಡೆ ಎಲ್ಲ.
ಬಿಡಗ್ರಿ ಇಲ್ಲ
ಮುಟ್ಟ ಹೇಳಮ್ಮ ಈಗ ಅಣ್ಣಾಗ ಏನು ಒಟ್ಟ ತೆಪ್ಪಿ ಬಿ ನಾರೇ
ಒಕಟ್ ಒಕಟ್ ನಾವು.
ದಾರಿಗೆ ಮುಟ್ರಿ, ನನಗೆ ಮುಟ್ಟಿಲ್ಲ.
ಮುಟ್ಟಲ್ಲಿನ.
ಈಗ ಇದಕ್ಕೆ ಮುಟ್ಟಿ ಹೇಳಿ ಕುಡಿಯಲ್ಲ ಅಂತೇಳಿ.
ಏ ಇದಕ್ಕೆ ಮುಟ್ಟ ಹೇಳ್ತಾ ಇವತ್ತು ನಡೆದು
ಆಯ್ತಪ್ಪ.
ಆಯ್ತಪ್ಪ ಕುಡಿಯಲ್ಲ.
ದಾರಕ್ಕೆ ಮುಟ್ಟಲ್ಲ,
ಒಟ್ಟ ಕುಡಿಯಂಗಿಲ್ಲ.
ಈಗ
ಒಟ್ಟ ಮುಟ್ಟಲ್ಲ.
ಕುಡಿದ್ರಂದ್ರ
ನೋಡು, ಇದಕ್ಕೆ ಮುಟ್ಟು ಹೇಳ್ತೀನಿ ನೋಡಿ ನಾ ರೀ.
ಇಲ್ಲ ಕುಡಿಯಲ್ಲ.
ಕುಡ ನಿಮ್ಮ ಬುದ್ಧಿಲಿ ನೀವು ಬಿಡಬೇಕು.
ಹಾಂ,
ಹ್ಞೂ
ಯಾವ ಡಾಕ್ಟರ್ನು ಬಿಡ್ಸಲ್ಲ, ಯಾರು ಬಿಡ್ಸಲ್ಲ.
ಇಲ್ಲ ಬರೋಬರ್
ನಿಮ್ಮ ನಿಮ್ಮ ಇದ್ರಲಿಂದ ಇದ್ರಲಿಂದ ನಮ್ಮ ಹಾಂ ನಮ್ಮ
ಮನಸ್ಸಿನಾಗ ತಿಳ್ಕೊಂಡು. ಹ್ಞೂ
ತಿಳ್ಕೊಂಡು ಬಿಡ್ಬೇಕಾಗ್ತದೆ.
ಮಾನಸಿಗೋಸ್ಕರ ತಿಳ್ಕೊಬೇಕಷ್ಟೇ.
ಆಯ್ತು ಆಯ್ತು, ಈಗ ತಿಳಿತಪ್ಪ ನಮಗೆ.
ಇಲ್ಲಾಂದ್ರೆ ನಾವೇ ಹಾಳಾಗ್ತಾವ, ನಾವು ನಾವೇ ಆಗತ್ತೀವಿ ಎಲ್ಲರ್ದಾಗ.
ಹ್ಞೂ, ನಿಜ ಅದ.
ಎಲ್ಲಿಲ್ಲಪ್ಪ ಈಗ ಆಯ್ತು,
ಹಾಂ ನೋಡ್ರಿ,
ಈ ದಾರು ಎದಕ್ಕದ ಎಲ್ಲಾರು ಇದು
ಏನಿಲ್ಲ ನಾವೀಗ.
ಎಲ್ಲರಿಗೂ ಒಂದು ಸಲ ಕೈ ಜೋಡಿಸ್ರಿ.
ಮಾಡ್ಕ್ಯದ ಅದು.
ಇಲ್ಲ ಕೈ ಕೈ ಮುಗಿತೀವಿ ನಿಂಗೆ,
ಹಾಂ ಹಾಂ,
ನಿನ್ನ ಕೈ ಮುಗಿತು ಅಂತ ಏನು ಮಾಡಲ್ಲ ನಮ್ಮ.
ಹಂಗೇನಿದು ಮಾಡಲ್ಲಪ್ಪ ನಾವು. ಎಲ್ಲ ಬಿಟ್ಟು ಎಲ್ಲರಿಗ.
ಆಯ್ತು, ಕೈ ಮುಗುತ್ತಿಲ್ಲ ನೋಡ್ರಿ.
ಹಾಂ, ನಡ್ರಿ
ಇನ್ನು ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ.
ನಡ್ರಿ.
ಇಲ್ಲ ಇಲ್ಲ ಇಲ್ಲ.
ಬರ್ರಿ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಭಾಳ ಮಂದಿ ಕುಡಿತಕ್ಕೆ ಬಲಿಯಾಗಿ ಎಲ್ಲ ಸಂಸಾರ ಹಾಳು ಮಾಡ್ಕೊಂಡವ್ರ. ಕುಡಿಯೋ ಚಟ ಯಾರೂ ಕಲಿಬೇಡ್ರಿ, ಯಾಕಂದ್ರೆ ಸಂಸಾರನೇ ಹಾಳಾಗ್ಯಾವ. ಅದರಿಂದ ಸಂಸಾರ ಅಟ್ಟೆ ಅಲ್ಲ, ಶರೀರ ಹಾಳಾಗ್ಯದ. ಶರೀರ ಹಾಳಾತದ್ರಿಂದ ಅದಕ್ಕಾಗಿ ಯಾರೂ ದಾರು ಕುಡಿಬೇಡ್ರಿ. ಅದರಿಂದ ಭಾಳ ಮನುಷ್ಯ ಏನು ಉಳಿಯಲ್ಲ, ಅದರಿಂದ ಅಂಥ ಪರಿಸ್ಥಿತಿ ಬರ್ತದ. ಈಗ ಇಲ್ಲಿದಿಲ್ಲೇ ನಮ್ಮ ಅಣ್ಣ ಬಂದು ನಮಗೆಲ್ಲ ತಿಳುವಳಿಕೆ ಬುದ್ಧಿ ಹೇಳ್ಯಾನಂತೇಳಿ ನಮಗೆ ತಿಳಿದದ. ಅದಕ್ಕಾಗಿ ಯಾರೂ ದಾರು ಕುಡಿಬೇಡ್ರಿ, ಸಂಸಾರ ಹಾಳು ಮಾಡ್ಕೋಬೇಡ್ರಿ, ಜೀವನ ಹಾಳು ಮಾಡ್ಕೋಬೇಡ್ರಿ. ತಮ್ಮ ಮನಸ್ಸಿನಾಗ ತ ತಿಳ್ಕೊಬೇಕು, ಕುಡಿಯೋದು ಬಿಡ್ಬೇಕಂತೇಳಿ. ಮಂದಿ ಎಟ್ಟೇ ಮಂದಿ ಹಜಾರು ಮಂದಿ ಹೇಳಿದ್ರು ಕುಡಿಯೋದು ಬಿಡಲ್ಲ. ನಮ್ಮ ಮನಸ್ಸಿಗೆ ನಾವು ತಿಳ್ಕೊಂಡು ಕುಡಿಯೋದು ಬಿಡಬೇಕು. ಹಾಗೆ ಈಗ ಇಲ್ಲಿ ನಮ್ಮ ಅಣ್ಣ ಬಂದು ಹೇಳ್ಯಾನಂತೇಳಿ ನಮಗೆಲ್ಲ ಈಗ ತಿಳಿದದ. ಅದಕ್ಕಾಗಿ ಎಲ್ಲರೂ ಕುಡಿಯೋದು ಇಲ್ಲಿಗೆ ಇವತ್ತಿಗೆ ಬಿಡ್ರಿ. ಕುಡಿದ್ರ ಕುಡಿಯೋದೆಲ್ಲ ಬಿಟ್ರೆ ನಿಮ್ಮ ಸಂಸಾರ ಶುದ್ಧ ಆತಂತೇಳಿ ಅದಕ್ಕಾಗಿ ವಿಡಿಯೋ ಮಾಡಿದೀವಿ. ಈ ವಿಡಿಯೋ ಕೇವಲ ತಮಾಷೆಗಾಗಿ, ಯಾರೂ ಮನಸ್ಸಿಗೆ ಹಚ್ಕೋಬೇಡ್ರಿ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.